ಊರಲ್ಲಿ ಉದ್ಧಾರವಾಗದವನು ಪರವೂರಲ್ಲಿ ಬೆಳೀತಾನೆ ಎಂಬ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆ ಮಾತು ಮನುಷ್ಯನ ಜೀವನದಲ್ಲಿ ಆಗುವ ಕೆಲವು ಅನಿರೀಕ್ಷಿತ ತಿರುವುಗಳನ್ನು ಸೂಚಿಸುತ್ತದೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಊರಿನಲ್ಲಿ ಗುರುತಿಸಿಕೊಳ್ಳಲು ಅಥವಾ ಯಶಸ್ಸು ಸಾಧಿಸಲು ಸಾಧ್ಯವಾಗದೇ ಇರಬಹುದು. ಅವನ ಪ್ರತಿಭೆ, ಕೌಶಲ್ಯ ಅಥವಾ ಪ್ರಯತ್ನಗಳು ಅಲ್ಲಿನ ಜನರಿಂದ ಗುರುತಿಸಲ್ಪಡದೇ ಇರಬಹುದು. ಇದಕ್ಕೆ ಹಲವು ಕಾರಣಗಳಿರಬಹುದು. ಪಕ್ಷಪಾತ: ಊರಿನಲ್ಲಿರುವ ಜನರು ಪರಿಚಿತರಿಗೆ ಅಥವಾ ಸಂಬಂಧಿಕರಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬಹುದು. ಇದರಿಂದಾಗಿ ಪ್ರತಿಭಾವಂತ ವ್ಯಕ್ತಿಗಳು ನಿರ್ಲಕ್ಷ್ಯಕ್ಕೆ ಒಳಗಾಗಬಹುದು. ಪೂರ್ವಗ್ರಹ ಪೀಡಿತ ಮನಸ್ಥಿತಿ: ಜನರು ಒಬ್ಬ ವ್ಯಕ್ತಿಯನ್ನು ಅವರ ಹಿನ್ನೆಲೆ ಅಥವಾ ಹಿಂದಿನ ಅನುಭವಗಳ ಆಧಾರದ ಮೇಲೆ ನಿರ್ಣಯಿಸಬಹುದು, ಅವನ ಸಾಮರ್ಥ್ಯವನ್ನು ಪರಿಗಣಿಸದೇ ಇರಬಹುದು. ಅವಕಾಶಗಳ ಕೊರತೆ: ಕೆಲವೊಮ್ಮೆ ಒಂದು ಸಣ್ಣ ಊರಿನಲ್ಲಿ ವ್ಯಕ್ತಿಯ ಪ್ರತಿಭೆಗೆ ತಕ್ಕ ಅವಕಾಶಗಳು ಸಿಗದೇ ಇರಬಹುದು. ಪೈಪೋಟಿ: ಒಂದು ಸಣ್ಣ ಊರಿನಲ್ಲಿ ಪ್ರತಿಭೆಗಳಿಗೆ ಪೈಪೋಟಿ ಹೆಚ್ಚಾಗಿರುತ್ತದೆ. ಆದರೆ ಅದೇ ವ್ಯಕ್ತಿ ಬೇರೆ ಊರಿಗೆ ಹೋದಾಗ ಅಲ್ಲಿನ ಭಿನ್ನ ವಾತಾವರಣ, ಹೊಸ ಅವಕಾಶಗಳು ಮತ್ತು ಜನರ ಹೊಸ ದೃಷ್ಟಿಕೋನದಿಂದಾಗಿ ಯಶಸ್ಸನ್ನು ಸಾಧಿಸಬಹುದು. ಪರವೂರು ಅವನ ಪ್ರತಿಭೆಗೆ ತಕ್ಕ ವೇದಿಕೆಯನ್ನು ಒದಗಿಸಬಹುದು. ಅಲ್ಲಿ ಅವನ ಕೌಶಲ್ಯಗಳನ್ನು ಗುರುತಿಸಿ ಪ್ರೋತ್ಸಾಹಿಸಬಹುದು. ಈ ಗಾದೆ ಮಾತು ನಮಗೆ ಕಲಿಸುವ ಪಾಠವೆಂದರೆ ನಾವು ಎಂದಿಗೂ ನಿರಾಶೆಗೊಳ್ಳಬಾರದು. ಒಂದು ಸ್ಥಳದಲ್ಲಿ ಯಶಸ್ಸು ಸಿಗದಿದ್ದರೆ ಬೇರೆ ಸ್ಥಳದಲ್ಲಿ ಪ್ರಯತ್ನಿಸಬೇಕು. ಜೀವನದಲ್ಲಿ ಅವಕಾಶಗಳು ಹಲವು, ಅವುಗಳನ್ನು ಗುರುತಿಸಿ ಸದುಪಯೋಗ ಪಡಿಸಿಕೊಳ್ಳಬೇಕು.